Hi, welcome back to my YouTube channel. ಇವತ್ತಿನ ನನ್ನ ಲಾಗಲ್ಲಿ ಒಂಟಿಕೊಪ್ಪಲು ಅಂದರೆ ಮೈಸೂರಲ್ಲಿ ಇರೋ ಅಂಥ ಎಂಟ್ರಲ್ ಸ್ವಾಮಿ ದೇವಸ್ಥಾನ ಅಂದರೆ ವೆಂಕಟರಮಣ ದೇವಸ್ಥಾನನ ಇದ್ದೀನಿ. ಏನಂತ ಅಂದರೆ, ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಒಂದು ಪ್ರೋಗ್ರಾಮ್ ಇತ್ತು, ಡ್ಯಾನ್ಸ್ ಪ್ರೋಗ್ರಾಮು. ಅದನ್ನು ಮುಗಿಸ್ಕೊಂಡು ಹಾಗೆ ನನ್ನ ಮಗನ ಸ್ಕೂಲಿಂದ ಒಂಟಿಕೊಪ್ಪಲಿಗೆ ತುಂಬ ನಿಯರ್ ಆಗುತ್ತೆ. ಹಾಗಾಗಿ ದೇವಸ್ಥಾನ ದರ್ಶನ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗ ಹೋಗಿದ್ವು. ದೊಡ್ಡವನಿಗೆ ಸ್ಕೂಲಿತ್ತು, ಹಾಗಾಗಿ ಚಿಕ್ಕ ಮಗ ನಾನು ಹೋಗಿದ್ವು. ಅವನಿಗೆ ಸ್ಯಾಟರ್ಡೇಸ್ ರಜೆ ಇರುತ್ತೆ. ನೋಡಿ, ಇದು ಒಂಟಿಕೊಪ್ಪಲು ಅಂದರೆ ಮೈಸೂರಲ್ಲಿರೋ ಒಂಟಿಕೊಪ್ಪಲಲ್ಲಿರೋ ಅಂಥ ವೆಂಕಟರಮಣ ದೇವಸ್ಥಾನ. ಇದು ಎಂಟ್ರೆನ್ಸು. ನಾನು ಆಲ್ರೆಡಿ ಪೂಜೆ ಮುಗಿಸ್ಕೊಂಡು ಬಂದಿದ್ದೆ, ಬಟ್ ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಒಳಗಡೆ ಎಲ್ಲೂ ವೀಡಿಯೋ ಮಾಡೋ ಆಗಿಲ್ಲ. ಮತ್ತು ಇವಾಗ ನೋಡಿ, ನಾನು ದೇವ್ರನ್ನ ತೋರಿಸ್ತಾ ಇದ್ದೀನಿ. ಒಳಗಡೆ ತುಂಬ ಕ್ಯೂ ಇತ್ತು. ನಾನು ಕ್ಯೂನಲ್ಲಿ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬಂದಿದ್ದೆ. ನೋಡಿ, ಇವಾಗ ದೇವರು ಆರತಿ ಮಾಡ್ತಾಯಿದ್ರು. ದರ್ಶನ ಎಲ್ಲ ಚೆನ್ನಾಗಾಯಿತು. ನೋಡಿ, ನೀವು ಕೂಡ ನೋಡ್ತಿದ್ದೀರಾ. ಹೆಚ್ಚು ನಾವು ತಿರುಪತಿಗೆ ಹೋಗೋಕ್ಕೆ ಸಾಧ್ಯ ಆಗದಿದ್ದಾಗ ಇಲ್ಲಿ ಬಂದು ಯಾವಾಗ್ಲೂ ದರ್ಶನ ಮಾಡ್ತಾ ಇರ್ತೀವಿ. ದರ್ಶನ ಆದಮೇಲೆ ಪ್ರಸಾದ ಕೊಡ್ತಾಯಿದ್ರು. ಸ್ಯಾಟರ್ಡೇ ಆಗಿರೋದ್ರಿಂದ ವಿಶೇಷ ಪೂಜೆ ಇರುತ್ತೆ. ಪ್ರಸಾದಕ್ಕೆ ತುಂಬ ಕ್ಯೂ ಇತ್ತು. ನಾನು ಕೂಡ ಕ್ಯೂನಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಆವಾಗ ತಾನೇ ಪ್ರಸಾದ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನನ್ನ ಮಗ ಕ್ಯೂ ಅಲ್ಲಿ ಬಂದು ನಿಂತೇ ಇರಲಿಲ್ಲ, ಹೊರಗಡೆನೇ ಓಡಾಡ್ತಿದ್ದ. ಜನ ಅಷ್ಟೇ ತುಂಬ ರಶ್ ಆಯಿದ್ರು. ನೋಡಿ, ಇವಾಗ ಕ್ಯೂನಲ್ಲಿ ಹೋಗ್ತಾ ಇದ್ದೀನಿ ಪ್ರಸಾದ ಇಸ್ಕೊಳ್ಳಿಕ್ಕೆ. ಸ್ವಲ್ಪ ನೂಕು ನುಗ್ಗುಲ್ ಥರ ಆಯಿತು ಪ್ರಸಾದ ಸ್ವೀಕಾರ ಮಾಡಬೇಕಾದ್ರೆ, ಯಾಕಂದರೆ ಜನ ಸ್ಯಾಟರ್ಡೇ ಆಗಿರೋದ್ರಿಂದ ರಶ್ ಇದ್ದರು. ಅಲ್ಲಿ ಒಂದೇ ಒಂದು ಶಾಪಿಂಗ್ ಅಂಗಡಿ ಇದೆ, ಜಾಸ್ತಿ ಏನಿಲ್ಲ, ಹೆಚ್ಚು ಒಂದೇ ಇರೋದು. ತುಂಬ ದಿನದಿಂದ ಅದೊಂದೇ ಅಂಗಡಿ ಇದೆ ಒಳಗಡೆ. ನೋಡಿ, ಇದು ಪ್ರಸಾದ ಇಸ್ಕೊಳ್ಳಿಕ್ಕೆ ಬಂದೆ. ಸ್ವಲ್ಪ ಬಿಸಿ ಇತ್ತು. ನನ್ನ ಮಗನಿಗೆ ಎರಡೂ ಕೈಲಿ ತಗೊಳಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ, ಯಾಕಂದರೆ ಸುಡ್ತಾ ಇತ್ತು. ಹಾಗಾಗಿ ಅವನು ಕೂಡ ಹಿಡ್ಕೊಂಡೆ. ನಾನು ಕೂಡ ಪ್ರಸಾದ ಇಸ್ಕೊಬಿಟ್ಟು ಹೊರಗಡೆಗೆ ಬಂದ್ವು. ಪ್ರಸಾದ ತುಂಬ ಚೆನ್ನಾಗಿತ್ತು. ಇದು ಅಕ್ಕಿ ಇದು ಪುಡಿ ಬರುತ್ತಲ್ಲ, ಅದರಲ್ಲಿ ಸಜ್ಜಿಗೆ ಅಂತ ಹೇಳ್ಬಿಟ್ಟು ಮಾಡಿದರು. ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಪ್ರಸಾದ ಸ್ವೀಕಾರ ಮಾಡಿ ಔಟ್ಸೈಡ್ ಬಂದು ನಿಂತಿದ್ರು. ಇದು ದೇವಸ್ಥಾನದ ಹೊರಾಂಗಣ. ಇಲ್ಲಿ ನೋಡಿ, ಇದು ಗರುಡಗಲ್ಲು ಅಂತ ಹೇಳ್ಬಿಟ್ಟು ದೇವಸ್ಥಾನದ ಮುಂದೆನೇ ನಿಲ್ಲಿಸಿದ್ದಾರೆ. ಮತ್ತು ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ. ಮೈಸೂರಲ್ಲಿ ಇರೋರ್ಗಾದರೆ ಗೊತ್ತಿರುತ್ತೆ. ನೋಡಿ, ಇದು ಒಳಗಡೆ ಬಂದರೆ ಇದೊಂದು ಶಾಪಿಂಗ್ ಅಂಗಡಿ ಇದೆ ಅಂತ ಹೇಳಿದ್ನಲ್ಲ, ಅದು. ಇಲ್ಲಿ ದೇವ್ರದ್ದು ಮೂರ್ತಿ ಮತ್ತು ದೀಪಗಳು, ಹಿತ್ತಾಳೆ ತಾಮ್ರದ ದೀಪಗಳು ಮತ್ತು ಕಳಶ ಎಲ್ಲ ಸಿಗುತ್ತೆ. ದೇವಸ್ಥಾನ ಇದು ಎಂಟ್ರೆನ್ಸು. ಒಳಗಡೆ ಹೋದರೆ ಇದು ಎಂಟ್ರೆನ್ಸು. ಇದು ಹೊರಗಡೆ ಇನ್ನು ದೇವ್ರಿಗೆ ಬೇಕಾಗಿರೋಂಥ ಹೂವು, ತುಳಸಿ ಹಾರ ಇದೆಲ್ಲ ಹೊರಗಡೆ ಸಿಗುತ್ತೆ. ಅರ್ಚನೆ ಮಾಡಿಸ್ಕೋಬೇಕಂದ್ರೆ ನಾವು ತುಳಸಿ ಹಾರ ತಗೊಂಡೋಗಿ ಮಾಡಿಸ್ಬೋದು. ಇಲ್ಲ ಅಂತಂದರೆ ಅರ್ಚನೆ ಚೀಟಿ ಕೊಡ್ತಾರೆ, ಆ ಚೀಟಿ ತಗೊಂಡು ಕೂಡ ನಾವು ಅರ್ಚನೆನ ಮಾಡಿಸ್ಬೋದು. ನಮ್ಮ ಮನೆದೇವ್ರು ಬಂದ್ಬಿಟ್ಟು ವೆಂಕಟರಮಣ ಸ್ವಾಮಿ ಆಗಿರೋದ್ರಿಂದ ನಾನು ಅವಾಗವಾಗ ಹೆಚ್ಚು ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ. ಇದು ಮೇಯ್ನ್ ರೋಡ್ ನೋಡಿ. ಹಿಂದಕ್ಕೆ ಹೋಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮೇಯ್ನ್ ರೋಡು ತುಂಬ ವೆಹಿಕಲ್ ಬರ್ತಾಯಿತ್ತು. ಹಾಗಾಗಿ ಇವತ್ತಿಂದು ಇದು ನಂದು ಮಿನಿ ಲಾಗ್ ಆಗಿತ್ತು.